ಹಲೋ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿರೋರ್ಗೆಲ್ರಿಗೂ thank you and welcome back to my channel. ಏನಪ್ಪ ಈ ರೀತಿ ರೆಡಿಯಾಗಿದ್ದೀನಿ ಅಂತ ಅಂದ್ಕೊತಾ ಇದ್ದರೆ, ಇವತ್ತು ನಂದು ಮೆಹಂದಿ ಶಾಸ್ತ್ರ ನಡೀತಾ ಇದೆ. ಸೊ ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ಕಂಪ್ಲೀಟ್ ಔಟ್ಲುಕ್ ಬೇಕು ಅಂತಂದರೆ ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿರ್ತೀನಿ, ಸೊ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಬನ್ನಿ ಏನೇನು ನಡೆಯುತ್ತೆ ಅಂತ ನೋಡೋಣ. ಸೊ ಈ ಮೇಕಪ್ನ ಮಾಡ್ಕೊಂಡಿರೋದು ನಾನೇ. ಕಂಪ್ಲೀಟ್ ಸೆಟಲ್ಡ್ ಆಗಿ ಮಿನಿಮಲ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೇನಾದರೂ ಇಷ್ಟ ಆದರೆ ಸೊ ನೀವು ಬ್ರೈಡಲ್ ಬುಕ್ಕಿಂಗ್ಸ್ನ ಮಾಡ್ಕೋಬೋದು. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಹೋಗಿ ಚೆಕ್ ಮಾಡಿ.
ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಆರಾಮಾಗಿದ್ದೀನಿ. ಮದುವೆ ಆಗಿ 2 ಮಂತ್ಸ್ ಆದಮೇಲೆ ಈ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ತುಂಬ ಡಿಲೇ ಮಾಡಿದ್ದಕ್ಕೆ. ನಾನು ನಾರ್ಮಲಾಗಿ ನನ್ನ ಮದುವೆ ಯಾವುದೇ ಈವೆಂಟ್ಸ್ದು ನಾನು ಕ್ಲಿಪ್ಸ್ನ ತೊಗೊಂಡಿಲ್ಲ. ಸಣ್ಣ ಪುಟ್ಟ ಕ್ಲಿಪ್ಸ್ನ ಏನು ತೊಗೊಂಡಿದ್ದೆ ಅದೆಲ್ಲನೂ ಕೂಡ ಒಂದೇ ಒಂದು ವ್ಲಾಗ್ಗೆ ಮರ್ಜ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ. ನಾವೆಷ್ಟೇ ದುಡ್ಡು ಕೊಟ್ಟು ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಿದರೂ ಕೂಡ ಈ ಅದೆಲ್ಲನೂ ಆ್ಯಡ್ ಆಗದೇ ಇರೋ ಅಂಥದ್ದು ನಮ್ಮ ಫೋನಲ್ಲಿರುತ್ತೆ. ಸೊ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಸು ಕೂಡ ನೋಡಲಿ ಅಂತ. ನಾವು ಯಾವುದೇ ರೀತಿ ಡೆಕೋರೇಷನ್ಸ್ ಏನು ಪ್ಲ್ಯಾನ್ ಮಾಡಿಲ್ಲದೆ ಇದ್ದಿದ್ದರಿಂದ ಮನೆ ಮುಂದೆ ಪೆಂಡಲ್ ಹಾಕ್ಸಿದ್ವಲ್ಲ, ಅಲ್ಲೇ ಸಿಂಪಲಾಗಿ ಒಂದು ಸಿಂಪಲ್ ಡಿಸೈನ್ನ ಮೆಹಂದಿ ಹಾಕ್ಸ್ಕೊಂಡೆ. ನನಗೆ ಯಾಕೆಂದರೆ ಮೆಹಂದಿ ಮೇಲೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಹಾಕ್ಸ್ಕೋಬೇಕಲ್ಲ ಅಂತ ಹಾಕ್ಸ್ಕೊಂಡೆ ಅಷ್ಟೇ. ನಾನು ಯಾವುದೇ ಆರ್ಟಿಸ್ಟ್ನ ಕರೆಸಿರಲಿಲ್ಲ, ಮನೆ ಹತ್ರ ಇರೋರೇ ನನಗೆ ಮೆಹಂದಿ ಹಾಕ್ಕೊಟ್ರು. ನನ್ನ ಎಂಗೇಜ್ಮೆಂಟ್ಗೂ ಇವರೇ ಹಾಕ್ಕೊಟ್ಟಿದ್ದು. ನೆಕ್ಸ್ಟ್ ದಿನ ಚಪ್ರ ಪೂಜೆ ಇತ್ತು, ಅಂದರೆ ಶುಕ್ರವಾರ. ನಾವು ಯಾವುದೇ ರೀತಿ ಡೆಕೋರೇಷನ್ಸ್ ಅವ್ರ ಹತ್ರ ಇದು ಯಾವುದನ್ನು ವಹಿಸಿರಲಿಲ್ಲ. ನಾವೇ ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾರ್ಕೆಟಿಂದ ಬೆಳಿಗ್ಗೆನೇ ಎಲ್ಲ ಥರ ಹೂವನ್ನ ತರಿಸ್ಬಿಟ್ಟಿದ್ವಿ. ಪೂಜೆಗೆ ಮತ್ತು ಚಪ್ರಕ್ಕೆ ಹಾಕೋಕ್ಕೆ ಪ್ರತಿಯೊಂದಕ್ಕೂ ನಾವೇ ಹೂವನ್ನ ಪೋಣಿಸಿದ್ದು.
ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ ಇಬ್ಬರೂ ನನಗೆ ಹೇಗೆ ಮಾಡಬೇಕು ಏನು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಫುಲ್ ಗಜಿಬಿಜಿ ಗಜಿಬಿಜಿ ಅಂತ ಇತ್ತು. ಸೊ ಅದಕ್ಕೆ ವಾಯ್ಸ್ನ ಮ್ಯೂಟ್ ಮಾಡಿ ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾರ್ಮಲಾಗಿ ಚಪ್ರಕ್ಕೆ ನೀರು ಹಾಕಿ ತೊಳೆದು ಅದಕ್ಕೆ ಹಾಲು ಹಾಕಬೇಕು, ಆಮೇಲೆ ಅರಿಶಿನ ಕುಂಕುಮ ಅದೆಲ್ಲ ನಾನು ಇಟ್ಟು ಹೂವು ಹಾಕಿ ಮಾಮೂಲಿ ಪೂಜೆ ಮಾಡೋದು ಅಷ್ಟೇ. ಸೊ ನನಗಿದು ನಾರ್ಮಲಾಗಿ ಮನೆ ದೇವರಲ್ಲಿ ಪೂಜೆ ಮಾಡೋ ಥರನೇ ಅಂತ ಆಮೇಲೆ ಅಂದ್ಕೊಂಡೆ. ನಾನು ನನ್ನ ಮದುವೆ ಈವೆಂಟ್ಸ್ದೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ರೆ ನನಗೆ 4 to 5 ವೀಡಿಯೋಸ್ ನನಗೆ ಸಿಗ್ತಾಯಿತ್ತು ಯೂಟ್ಯೂಬ್ಗೆ ಹಾಕೋದಕ್ಕೆ ಅಂತ. ನಾನೇ ಬ್ರೈಡ್ ಆಗಿರೋದ್ರಿಂದ ನಾನೇ ವೀಡಿಯೋ ಮಾಡಬೇಕು, ನನಗೆ ನನ್ನದಾದಂಥ ಕೆಲಸಗಳಿರ್ತವೆ. ಸೊ ಅದ್ರ ಮಧ್ಯೆ ನಾನು ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಹಾಕೋದಕ್ಕಾಗಲ್ಲ. ಅಟ್ಲೀಸ್ಟ್ ನನಗೆ ವೀಡಿಯೋಸ್ ಮಾಡಿಕೊಡೋರು ಇದ್ದಿದ್ರೆ ನನಗೆ ಹೆಲ್ಪ್ ಆಗ್ತಿತ್ತು. ಬಟ್ ಎಲ್ಲರೂ ಅವ್ರವ್ರದ್ದು ಇದರಲ್ಲಿ ಬ್ಯುಸಿಯಾಗಿರ್ತಾರಲ್ವ, ಅದ್ರ ಮಧ್ಯದಲ್ಲಿ ವೀಡಿಯೋ ಮಾಡೋಣ ಅಂತಂದರೆ ನನಗೆ ಬೈದ್ಬಿಡ್ತಾರೆ. ಸೊ ಅದಕ್ಕೆ ನಾನು ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆ್ಯಂಡ್ ನಂದೆಲ್ಲ ಮದುವೆದು ಏನೇನು ಖರ್ಚಾಯಿತು ಏನು ಅಂತ ನೀವು ತಿಳ್ಕೊಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಎಲ್ಲನೂ ಅಪ್ಡೇಟ್ ಮಾಡ್ತೀನಿ. ಈವನ್ ಆಲ್ಸೋ ನಿಮಗೆ ಕಾಸ್ಟ್ಯೂಮ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಯಾವ್ದು ಬಗ್ಗೆ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ನಾನು ಅದರದ್ದು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬೇಸಿಕಲಿ ಹೇಳಬೇಕು ಅಂತಂದರೆ ನಾನು ಚಪ್ರ ಹಾಕ್ಸೋದಕ್ಕೆ ಅಂತ ಇವೆಂಟ್ ಅವ್ರ ಹತ್ರ ವಿಚಾರಿಸ್ದೆ. ಅವರು ನಾರ್ಮಲ್ ಬೇಸಿಕ್ ಚಪ್ರ ಹಾಕೋದಕ್ಕೇ ನನ್ನ ಹತ್ರ 12K ಕೇಳಿದ್ರು. ಅಟ್ಲೀಸ್ಟ್ ಅವರು ಒಂದು 6-7ಕ್ಕೆ ಬಂದಿದ್ದಿದ್ರು ನಾನು ಏನಾದರೂ ಮಾಡ್ತಾಯಿದ್ನೇನೋ. ಬಟ್ ನನಗೆ ಯಾಕೋ ಅಮೌಂಟ್ ಜಾಸ್ತಿ ಆಯಿತು, ನನಗೆ ಈ ಥರ ಎಲ್ಲ ಖರ್ಚು ಮಾಡೋದು ಬೇಡ ಅಂತ ನಾನು ಮೊದಲೇ ಫಿಕ್ಸ್ ಆಗಿಬಿಟ್ಟಿದ್ದೆ. ಅದಾದಮೇಲೆ ನಮ್ಮ ದೊಡ್ಡಪ್ಪ ಅವರೇನೆ ಅವ್ರ ಊರ ಕಡೆ ಹೇಗೆ ಮಾಡ್ತಾರೋ ಹಾಗೆ ಮಾಡಿದ್ರು. ಇದು ನಮ್ಮ ದೇವ್ರ ಮನೆ. ಮಾರ್ನಿಂಗ್ ಒಳ್ಳೆ ಟೈಮ್ ನೋಡಿಕೊಂಡು ಚಪ್ರ ಪೂಜೆ ಮುಗಿಸಿದ್ರು. ಇದು ಬಂದು ಬಳೆ ಶಾಸ್ತ್ರದ್ದು. ಮಧ್ಯಾಹ್ನ ನಮಗೆ ಹಳದಿ ಶಾಸ್ತ್ರ ಮಾಡಿದ್ರು. ಬಟ್ ಆದರೆ ಅದ್ರದ್ದು ಯಾವುದೇ ರೀತಿ ಕ್ಲಿಪ್ಸ್ ನನಗೆ ಸಿಗಲಿಲ್ಲ. ಸೊ ಅದಕ್ಕೆ ಅದನ್ನು ಆ್ಯಡ್ ಮಾಡ್ತಾ ಇಲ್ಲ, ಡೈರೆಕ್ಟ್ ನಾನು ಬಳೆ ಶಾಸ್ತ್ರದ್ದೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಈ ಡ್ರೆಸ್ನ ನಾನು ಕಸ್ಟಮೈಸ್ ಮಾಡಿಸಿದ್ದು. ನನಗೆ ಲಿಟ್ರಲಿ ವಾಯ್ಸ್ ಓವರ್ ಕೂಡ ಕೊಡೋದಕ್ಕಾಗ್ತಾ ಇಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ, ಅಷ್ಟು ನಾಯ್ಸ್ ಇದೆ. ಬಟ್ ನಾನು ಟೈಮ್ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನಾನು ಇಲ್ಲಿ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ನಾಯಿ ಕೂಡ ಬೊಗಳುತ್ತಾ ಇದೆ. ನಾವು ಈಚೆ ಪೆಂಡಲ್ ಜೊತೆಗೆ ಸ್ಟೇಜ್ ಕೂಡ ಹಾಕ್ಸಿದ್ವಿ, ಯಾಕೆಂದರೆ ಅಲ್ಲೆಲ್ಲ ಐಟಮ್ಗಳು ಇಟ್ಕೋಬೇಕಲ್ಲ ಅಂತ. ಹಿಂದ್ಗಡೆ ಬ್ಯಾಕ್ಗ್ರೌಂಡಿಗೆ ನಾವೇ ಮಾಡಿದ್ದಿದ್ದು ಅದು. ಆ ಡೆಕೋರೇಷನ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಮ್ಮ ಬ್ಯಾಡ್ ಲಕ್ ಏನಂತಂದರೆ ಸಂಜೆ ಆಗಿಬಿಟ್ಟಿತ್ತು ಬಳೆ ಶಾಸ್ತ್ರ ನಡೆಯೋ ಅಷ್ಟರಲ್ಲಿ. ಬಿಸಿಲಿಗೆ ಅದು ತುಂಬ ಒಣಗೋಗ್ಬಿಟ್ಟಿತ್ತು. ಆ್ಯಂಡ್ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅದೆಲ್ಲ ಎಳ್ದಾಕೋದೆಲ್ಲ ಮಾಡೋದು ಕಾಮನ್. ಆ್ಯಂಡ್ ಆಂಟಿ ಹೇಳ್ತಾಯಿದ್ರು ಏನು ಮಾಡಬೇಕು ಏನು ಎತ್ತ ಅಂತ. ಸೊ ನಾನು ಅದೇ ರೀತಿ ಮಾಡ್ತಾಯಿದ್ದೆ. ಆ್ಯಂಡ್ ಈ ವಿಷಯ ಹೇಳಲೇಬೇಕು, ಈ ಕಾಸ್ಟ್ಯೂಮ್ ಬಗ್ಗೆ ನಾನು ಎಷ್ಟೆಲ್ಲ ಯೋಚನೆ ಮಾಡಿದ್ದೆ ಅಂತಂದರೆ ಹೇಗಾಗ್ಬಿಡುತ್ತೋ ಹೆಂಗೆ ಕೊಟ್ಬಿಡ್ತಾರೋ ಅಂತ. ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಔಟ್ಪುಟ್ ಬಂತು ನನಗೆ. ನನ್ನ ಮದುವೆ ಕಾಸ್ಟ್ಯೂಮ್ಸ್ದೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಆವಾಗ ನಿಮಗೆ ಏನಾಯಿತು ಏನು ಅಂತೆಲ್ಲ ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಂದು ರಿಸೆಪ್ಷನ್ದು ಯಾವುದೇ ರೀತಿ ವ್ಲಾಗ್ಸ್ ಇಲ್ಲ. ಸೊ ಅದಕ್ಕೇ ನಾನು ರಿಸೆಪ್ಷನ್ದು ಕೂಡ ಇಲ್ಲಿ ಆ್ಯಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಡೈರೆಕ್ಟ್ ನಾನಿವಾಗ ಮದುವೆದೇ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಬ್ಲ್ಯಾಕ್ ಬಳೆ ಹಾಕೋದ್ರಲ್ಲೇ ಒಂದೇನೋ ಒಂದು ಖುಷಿ ಇದೆ ಅಂತ ಅನಿಸುತ್ತೆ, ಆ ಕ್ಷಣಕ್ಕೆ ಅದು ಅನ್ನಿಸ್ತು ನನಗೆ. ನೆಕ್ಸ್ಟ್ ದಿನ ಇದ್ದಿದ್ದು ರಿಸೆಪ್ಷನ್. ಅದ್ರದ್ದು ಯಾವುದೇ ರೀತಿ ನನ್ನ ಹತ್ರ ಕ್ಲಿಪ್ಸ್ ಇಲ್ಲ. ಸೊ ಡೈರೆಕ್ಟ್ ಇವರು ವೆನ್ಯೂಗೆ ಕರ್ಕೊಂಡೋಗ್ಬೇಕಲ್ಲ, ಸೊ ನಮ್ಮ ಮನೆಯಿಂದ ಪೂಜೆ ಎಲ್ಲ ನಾನು ಮಾಡಿಸಿ ಅದಾದಮೇಲೆ ನನ್ನ ವೆನ್ಯೂಗೆ ಕರ್ಕೊಂಡೋದ್ರು. ರಿಸೆಪ್ಷನ್ ಕೂಡ ಚೆನ್ನಾಗಾಯಿತು. ಮೇಯ್ನ್ ಇಂಪಾರ್ಟೆಂಟ್ ನನ್ನ ಮುಹೂರ್ತದ ದಿನ ತುಂಬ ಹರಿಲಿ ಇದ್ದೆ ನಾನು. ಹೀಗೆ ಪರ್ಟಿಕ್ಯುಲರಾಗಿ ರೆಡಿ ಆಗಬೇಕು, ಡೆಕೋರೇಷನಿಂದ ಹಿಡಿದು ಈವೆಂಟ್ ಪ್ರತಿಯೊಂದರಲ್ಲೂ ನಾನು ಪರ್ಟಿಕ್ಯುಲರ್ ಆಗಿದ್ದೆ. ಓನ್ಲಿ ಫಾರ್ ರಿಸೆಪ್ಷನ್ ಆ್ಯಂಡ್ ಮುಹೂರ್ತಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಮಾತ್ರ. ಆ್ಯಂಡ್ ಆ ಪುರೋಹಿತರು ನನಗೆ ಒಂದೊಂದು ವಿಷಯನೂ ಹೇಳ್ತಾಯಿದ್ರು, ಹೇಗೆ ಹೇಗೆ ಏನು ಎತ್ತ ಅಂತ. ತುಂಬ ಇನ್ಡೆಪ್ತಾಗಿ ನನಗೆ ಮದುವೆ ಚೆನ್ನಾಗಿ ಮಾಡಿಕೊಟ್ರು ಅವರು.
ಬಲಗಾಲಿಟ್ಟು ಹಸೆಮಣೆ ಏರಬೇಕು ಅಂತ ಅಂದರು. ಆ್ಯಂಡ್ ಎಲ್ಲರೂ ಖುಷಿ ಖುಷಿಯಿಂದ ನಮ್ಮ ಮದುವೆನ ಮಾಡಿಕೊಟ್ರು. ಆ್ಯಂಡ್ ನನ್ನ ಮದುವೆ ವೀಡಿಯೋಗ್ರಫಿ ಕೂಡ ರೆಡಿಯಾಗಿದೆ. ನೀವೆಲ್ಲರೂ ನೋಡಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಂಪ್ಲೀಟ್ ವ್ಲಾಗ್ಗೆ ಅದನ್ನು ಆ್ಯಡ್ ಮಾಡಿ ಹಾಕ್ತೀನಿ ಬೇರೆ ಮ್ಯೂಸಿಕ್ ಜೊತೆಗೆ.
ಫಸ್ಟು ನಾನು ಎಂಟ್ರಿ ಅದಾದಮೇಲೆ ನಮ್ಮ ಮಾವ ನನ್ನ ಕರ್ಕೊಂಡು, ಸೋದ್ರ ಮಾವ ಎಂಟ್ರಿ ಕೊಟ್ಟಿದ್ದು. ಆ್ಯಂಡ್ ನಾನು ಮಂಟಪದ ಹತ್ರ ಹೋದ್ಮೇಲೆ ನನಗೊಂದು ಬುತ್ತಿ ಕೊಟ್ಟರು, ಅದನ್ನು ನಮ್ಮ ಮನೆಯವ್ರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು. ಅದಾದಮೇಲೆ ಅವರು ಅದೇ ಭತ್ತ ಅದೆಲ್ಲ ಹಾಕಿರ್ತಾರಲ್ಲ, ಸೊ ಅದನ್ನು ಎರಚಿಸ್ತಾಯಿದ್ರು. ಅವ್ರು ಹೇಗೆ ಹೇಳ್ತಾಯಿದ್ರು ನಾನು ಹಾಗೆ ಅದನ್ನು ಮಾಡ್ತಾಯಿದ್ದೆ. ಆ್ಯಂಡ್ ನನಗೆ ಕೂದಲು ತುಂಬಾ ಭಾರ ಆಗಿತ್ತು. ಆ್ಯಂಡ್ ಅವಾಗ ನಾನು ಅಂದ್ಕೊಂಡೆ, ಆ್ಯಂಡ್ ನೆಕ್ಸ್ಟ್ ನನ್ನ ಬ್ರೈಡಿಗೆ ನಾನು ಬೇರೆ ಥರನೇ ಸಜೆಷನ್ ಕೊಡಬೇಕು ಅಂತ. ಆ್ಯಂಡ್ ಆಲ್ಸೋ ಅಪ್ಪಿ ತುಂಬ ಉದ್ದ, ನಾನು ತುಂಬ ಕುಳ್ಳಿ ಇದ್ದೀನಿ, ಎಟಕ್ಸ್ತಾನೇ ಇರಲಿಲ್ಲ ನನಗೆ ಹಾಕೋದಕ್ಕೆ. ನನ್ನ ಮದುವೆ ಬಗ್ಗೆ ನಾನು ಡ್ರೀಮಿಯಾಗಿದ್ದವಳೇ ಅಲ್ಲ, ಅಂದರೆ ನಾನು ಕೆಲಸ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ. ಬಟ್ ಅದಕ್ಕೂ ಮುಂಚೆ ಡ್ರೀಮ್ ಇತ್ತು. ಯಾವಾಗ ದುಡ್ಡಿನ ಬೆಲೆ ಗೊತ್ತಾಯ್ತು ಆವಾಗ ನಾನು ತುಂಬ ಕೆಲವೊಂದರಲ್ಲಿ ಎಲ್ಲ ಉಳ್ಸೋದಕ್ಕೆ ನೋಡ್ತಾ ಇದ್ದೆ. ಆ ಮಂಟಪದೊಳಗಡೆ ಎಷ್ಟು ಕೈ ಶಿವರ್ ಆಗ್ತಾ ಇತ್ತು, ಆ ಫೇಸಲ್ಲಿ ನನಗೆ ನಗುನ ಹಿಂಸೆಯಿಂದ ಕೊಡ್ತಾ ಇದ್ದೆ. Because ನನಗೆ ಅಷ್ಟು ಏನೋ ಒಂದು ಫುಲ್ ನಡುಗಡೆ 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 ಅಂತ ಇದ್ದೆ. ಆ್ಯಂಡ್ ಅವನು ಅಷ್ಟೇ ಫುಲ್ ಶಿವರ್ ಆಗಿಬಿಟ್ಟಿದ್ದ. ಆ್ಯಂಡ್ ನಾವು ಹಿಂದಿನ ದಿನ ಅಂದ್ಕೊಂಡ್ವಿ, ಏನಾಗಲ್ಲ ಬಿಡು ಅಂತ. ಬಟ್ ನಿಜ ಅಲ್ಲ, ಆ ಮೂಮೆಂಟಲ್ಲಿ ಅಲ್ಲಿ ಅಷ್ಟು ಜನದ ಮುಂದ್ಗಡೆ ಅದೇನೋ ಒಂಥರ ಆಗ್ತಾಯಿತ್ತು. ನಾವು ಹೇಳಿದ್ವಿ ಮಂಟಪದ ಹತ್ರ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಮಾತ್ರ ಇರಬೇಕು ಅಂತ. ಅವ್ರ ಮಧ್ಯದಲ್ಲಿ ಬೇರೆ ಯಾರ್ಯಾರೋ ಬಂದು ಸೇರ್ಕೊಂಡ್ಬಿಟ್ಟಿದ್ರು. ಫುಲ್ ಗಜಿಬಿಜಿ ಗಜಿಬಿಜಿ ಆಗ್ತಾಯಿತ್ತು ಅಲ್ಲಿ. ಅದೊಂದು ಟೆನ್ಷನ್ ಒಂದು ಕಡೆ ಇತ್ತು ನನಗೆ. ಆ್ಯಂಡ್ ಆಲ್ಸೋ ಇನ್ನೊಂದು ಕಡೆ ಅವ್ರು ಏನು ಹೇಳ್ತಾಯಿದ್ರು ತಾಲಿಗೆ ಪೂಜೆ ಮಾಡುವಾಗ, ಆ ಶಾಸ್ತ್ರಗಳಾಗಿರ್ಬೋದು, ಅವ್ರು ಹೇಳ್ಕೊಡೋದನ್ನ ನಾನು ಹೇಳೋದಾಗಿರ್ಬೋದು. ಅದ್ರ ಜೊತೆಗೆ ನಾನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ತಾಯಿಲ್ಲ, ಇವನ್ ಆಲ್ಸೋ ಮದುವೆ ಬಗ್ಗೆನೂ ಯೋಚನೆ ಮಾಡ್ತಾಯಿಲ್ಲ, ಬರೀ ರಾಯರನ್ನೇ ನೆನೆಸ್ಕೊತಾ ಇದ್ದೆ. ಅದು ಏಂತಕ್ಕೆ ಅಂತ ಗೊತ್ತಿಲ್ಲ, ಬಟ್ ಆ ಕ್ಷಣದಲ್ಲೂ ಕೂಡ ರಾಯರ ಮಂತ್ರನ ನಾನು 9 ಸಲ ಜಪ ಮಾಡಿದ್ದೀನಿ. ನನಗೆ ಪೂಜಾರಿ ಅವರೇ ಎಬ್ಬಿಸ್ಬಿಟ್ಟು ತಗೊಳ್ಳಿ ಪೂಜೆ ಮಾಡಿ ಅಂತ ಹೇಳೋ ಥರ ಅಷ್ಟು ಮಟ್ಟಿಗೆ ನಾನು ಹೋಗ್ಬಿಟ್ಟಿದ್ದೆ. ಎಷ್ಟೇ ಅರೇಂಜ್ಮೆಂಟ್ಸ್ ಮಾಡಿದರೂ ಕೂಡ ಏನೋ ಒಂದು ಗಿಜಿಗಿಜಿ ಆಗೇ ಆಗುತ್ತೆ. ಅದೇ ರೀತಿ ನನ್ನ ಮದುವೆಲೂ ಕೂಡ ಆಯಿತು. ಅಕ್ಷತೆಗೆ ಮಿನಿಮಲಾಗಿ ಅರ್ಶಿನ ಹಾಕಿ ಇಟ್ಟಿದ್ವಿ, ಅದಕ್ಕೆ ಯಾರೋ ಬಂದು ಜಾಸ್ತಿ ಅರ್ಶಿನ ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಅಲ್ಲಿ ಅವ್ರು ಹೇಳ್ತಿದ್ದಾರೆ ನಮ್ಮ ಹೆಬ್ಬೆರಳಿನ ಮೇಲೆ ಕಾಲಿಡಬೇಕು ಅಂತ ಅಂದ್ಬಿಟ್ಟು. ಇವ್ರ ಕೈಯಲ್ಲಿ ತಾಲಿ ಇತ್ತು. ಆ ಮೂಮೆಂಟ್ನ ನನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಆಗಲ್ಲ ಹೇಗಾಗ್ತಿತ್ತು. ಎಲ್ಲರಿಗೂ ತಾಲಿ ತೋರಿಸಿದ ಮೇಲೆ ನಾನು ಅವನ್ನ ಕೇಳಿದೆ, ನಿನಗೆ ಓಕೆನಾ ಅಂತ. ಸೊ ಆ ಮೂಮೆಂಟ್ ಇದು ಓಕೆ ಅಂತ ಹೇಳಿಬಿಟ್ಟು ಅವನು ತಾಲಿ ಕಟ್ತಾ. ಈ ಮದುವೆ ಈ ಕ್ಷಣನ ನಾನು ಯಾರೂ ಕೂಡ ಮರೆಯೋದಕ್ಕಾಗಲ್ಲ. ಆ್ಯಂಡ್ ಇದೆಲ್ಲನೂ ಸಣ್ಣ ಪುಟ್ಟ ಕ್ಯಾಪ್ಚರ್ ಮಾಡಿದ್ದನ್ನ ಎಲ್ಲನೂ ಎಡಿಟ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ತಾಲಿ ಹಿಡ್ಕೊಂಡಾಗ ಫುಲ್ ಗಡಗಡ ಅಂತ ನಡಗ್ತಾ ಇದ್ದಿದ್ದ ವ್ಯಕ್ತಿ ತಾಲಿ ಬೇಗನೆ ಕಟ್ಬಿಟ್ರು. ನಾನು ನಿಜವಾಗ್ಲೂ ತಾಲಿ ಕಟ್ಟಿದ್ಯಾ, 3 ಗಂಟೆ ಹಾಕಿದ್ಯಾ ಅಂತ ಅವನ್ನ ಕ್ವಶನ್ ಮಾಡ್ತಾ ಇದ್ದೆ. ಆ್ಯಂಡ್ ನಮ್ಮ ಪಾರು ಅದನ್ನು ಚೆಕ್ ಮಾಡ್ತಾ ಇದ್ಲು. ಅದಾದಮೇಲೆ ತಾಲಿ ಬಿಚ್ಚಿಸಿ ಕರಿಮಣಿ ಪೋಡಿಸ್ತಾರಲ್ಲ, ಸೊ ಅವತ್ತು ಗೊತ್ತಾಯ್ತು 3 ಗಂಟೆ ಹಾಕಿದ್ದಾನೆ ಅಂತ.
ನಾರ್ಮಲಾಗಿ ಆ ತಾಲಿ ಕಟ್ಟಿದ ಮೇಲೆ ಅವರು ಅರ್ಶಿನ ಕುಂಕುಮ ಹೂವೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಸ್ತಾರಲ್ಲ, ಸೊ ಆ ಪ್ರೋಸೆಸ್ಸಲ್ಲಿ ನಡೀತಾ ಇತ್ತು. ಆ್ಯಂಡ್ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ ಈ ಮದುವೆ ದಿನ. ನಾನಂತೂ ತುಂಬ ಅಂದರೆ ತುಂಬಾ ಬರೀ ಫಸ್ಟ್ರೇಷನಲ್ಲೇ ಇದ್ದಿದ್ದುಂಟು ನನ್ನ ಮದುವೆಲಿ. Because ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ನಾನೇ ಮಾಡಿದ್ದು. ಆ್ಯಂಡ್ ಎಲ್ಲರೂ ನನ್ನನ್ನೇ ಕೇಳೋರು, ಇದಿಲ್ಲ ಅದಿಲ್ಲ, ಅದು ಬೇಕು ಇದು ಬೇಕು ಅಂತ. ಒಂಥರ ಡಿಫ್ರೆಂಟ್ ವೈಬ್. ಆ್ಯಂಡ್ ನನಗೆ ತುಂಬ ಹೆಮ್ಮೆ ಇದೆ, ನನ್ನ ಮದುವೆನ ನಾನೇ ಇನ್ಚಾರ್ಜ್ ತೊಗೊಂಡು ಹೇಗೆ ಬೇಕೋ ಹಾಗೆ ಪ್ಲ್ಯಾನ್ ಮಾಡಿಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ಮನೆಯವರು ಫಿನಾನ್ಷಿಯಲಿ ಹೆಲ್ಪ್ ಮಾಡಿದ್ದಾರೆ.
ಮುಹೂರ್ತ ಆದಮೇಲೆ ಕೆಲವೊಂದು ಶಾಸ್ತ್ರಗಳಿತ್ತು, ಕಾಲುಂಗುರ ತೋರಿಸೋದು, ಮತ್ತು ಅಶ್ವಿನಿ ನಕ್ಷತ್ರ ತೋರಿಸೋದು, ಮತ್ತು 5 ಕಾಯಿ ಇಟ್ಬಿಟ್ಟು ಪೂಜೆ ಮಾಡಿಸೋದು, ಅದೆಲ್ಲ ನಾವು ಮಾಡಿಸಿದಾದಮೇಲೆ ಮದುವೆ ಮುಗೀತು. ಸೊ ನಾವು ಮನೆ ತುಂಬಿಸ್ಕೊಂಡ್ರು ನನ್ನ ಮದುವೆಗೆ ಸಂಬಂಧಪಟ್ಟಿದ್ದು ಯಾವುದೇ ಡೀಟೇಲ್ಸ್ ನೀವು ತಿಳ್ಕೊಬೇಕು ಅಂತಂದರೂ ಕಮೆಂಟ್ ಮಾಡಿ ತಿಳಿಸಿ, ನಾನು ವ್ಲಾಗ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ.